ಹಾಯ್ ಎಲ್ಲರಿಗೂ ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ ಚೆಂದ ಇದ್ದೀರಾ ಅಂದ್ಕೊಳ್ತೀನಿ ನಿಮಗೆಲ್ಲ ಕಿಚನ್ ಕಿಚನ್ಗೆ ಸ್ವಾಗತ ನಾನಿವತ್ತು ಸೋಯಾ ಪುದೀನ ಪಲಾವ್ ಮಾಡ್ತಾ ಇದ್ದೀನಿ ಮನೆಯಲ್ಲಿ ಅದು ಮಾಡೋದು ಹೇಗೆ ಅಂತ ತೋರಿಸ್ಕೊಳ್ತಾ ತೋರಿಸ್ಕೊಡ್ತಾ ಇದ್ದೀನಿ ನಾನಿಲ್ಲಿ ಸೋಯಾ ಒಂದು ಸ್ವಲ್ಪ ನೀರಲ್ಲಿ ನೆನೆಸಿ ತಗೊಂಡಿದ್ದೀನಿ ನಾನು ಸ್ವಲ್ಪ ಒಂದೆರಡು ಆಲೂಗೆಡ್ಡೆ ಒಂದು ಸ್ವಲ್ಪ ಬೀನ್ಸ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಮತ್ತು ಇಲ್ಲಿ ಮಸಾಲೆಗೆ ಒಂದೆರಡು ಬೆಳ್ಳುಳ್ಳಿ ಒಂದು ಸ್ವಲ್ಪ ಶುಂಠಿ ಒಂದು ಒಂದು ಸ್ಪೂನ್ ಅಷ್ಟು ಮೆಣಸು ಕಾಳು ಮೆಣಸು ಒಂದು ಏಳೆಂಟು ಎಂಟು ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಚಕ್ಕೆ ಲವಂಗ ಮತ್ತು ಸ್ವಲ್ಪ ಕೊತ್ಮಿರಿ ಸ್ವಲ್ಪ ಪುದೀನ ಇಷ್ಟು ರುಬ್ಕೊಳ್ಳೋ ಅಂಥದ್ದಿದು ಮತ್ತೆ ಇಲ್ಲಿ ಒಂದೆರಡು ಟೊಮೆಟೊ ಒಂದೆರಡು ಈರುಳ್ಳಿ ಹಚ್ಚಿಟ್ಕೊಂಡಿದ್ದೀನಿ ಒಂದು ನಿಂಬೆಹಣ್ಣು ಇಲ್ಲಿ ಒಂದು ಅರ್ಧ ಕೆ ಜಿ ಅಕ್ಕಿ ನೆನೆಸಿಟ್ಕೊಂಡಿದ್ದೀನಿ ಫಸ್ಟ್ ನಾನು ಕುಕ್ಕರ್ ಇಟ್ಕೊಂಡು ಒಗ್ಗರಣೆಗೆ ಹಾಕೊಳ್ತೀನಿ ಈರುಳ್ಳಿ ಎಲ್ಲ ಅಷ್ಟು ಅದು ಫ್ರೈ ಆಗೋಷ್ಟರಲ್ಲಿ ಮಸಾಲೆ ರುಬ್ಕೊಳ್ತೀನಿ ಫಸ್ಟು ಇದಾದ ಮೇಲೆ ಇಲ್ಲಿ ಕುಕ್ಕರ್ ಇಟ್ಟಿದ್ದೀನಿ ಎರಡು ಪಲಾವ್ ಎಲೆ ಸ್ವಲ್ಪ ಕಸೂರಿ ಮೆತ್ತಿ ಎರಡು ಮರಾಠಿ ಮೊಗ್ಗು ಎರಡು ಲವಂಗ ನಾನು ಚಕ್ಕೆ ಲವಂಗ ರುಬ್ಬಕ್ಕೆ ಹಾಕೋದ್ರಿಂದ ಇಲ್ಲಿ ಚಕ್ಕೆ ಲವಂಗ ಹಾಕ್ತಾಯಿಲ್ಲ ಈರುಳ್ಳಿ ಈರುಳ್ಳಿ ಚೆಂದ ಫ್ರೇ ಆಗಲಿ ನಾನು ಅಷ್ಟರಲ್ಲಿ ಇಲ್ಲಿ ತೋರಿಸಿರೋ ಪದಾರ್ಥ ಎಲ್ಲ ಹಾಕ್ಕೊಂಡು ರುಬ್ಕೊಂಡು ಬರ್ತೀನಿ ಮೆಣಸು ಶುಂಠಿ ಬೆಳ್ಳುಳ್ಳಿ ಹಸಿಮೆಣ್ಸಿನ್ಕಾಯಿ ಚಕ್ಕೆ ಲವಂಗ ಕೊತ್ತಂಬರಿ ಪುದೀನ ಇಲ್ಲಿ ಈರುಳ್ಳಿ ಚೆಂದ ಫ್ರೇ ಆಗಿದೆ ನಾನು ನೋಡಿ ಮಸಾಲೆ ರುಬ್ಕೊಂಡು ಬಂದಿದ್ದೀನಿ ನಾನು ಬಟಾಣಿ ತೋರಿಸೋದು ಮರ್ತೋಯ್ತು ಬಟಾಣಿ ನೆನೆಸಿಟ್ಕೊಂಡಿದ್ದೆ ನಂಗೆ ಬೇಗ ಮಧ್ಯಾಹ್ನ ನೆನೆಸ್ದೆ ನಾನು ಅದಕ್ಕೆ ಸ್ವಲ್ಪ ಬಿಸಿನೀರಲ್ಲಿ ನೆನೆಸ್ಕೊಂಡಿದ್ದೀನಿ ಇಲ್ಲಿ ಬೆಳಗ್ಗೆನೇ ನೆನೆಸಿದ್ರೆ ಬರೀ ತಣ್ಣೀರಲ್ಲಿ ನೆನೆಸ್ಕೊಂಡ್ರೆ ಸಾಕು ನಾನೀಗ ಇದಕ್ಕೆ ರುಬ್ಬಿರೋ ಮಸಾಲೆ ಇದ್ದೀನಿ ಇದು ಹಸಿ ವಾಸನೆ ಎಲ್ಲ ಹೋಗಬೇಕು ಹಂಗೆ ಹುರ್ಕೊಳ್ಳೋಣ ಎಣ್ಣೆನಲ್ಲೇ ನೀವು ರುಬ್ಬೇಕಾದ್ರೆ ಜಾಸ್ತಿ ನೀರು ಮಿಕ್ಸ್ ಮಾಡಬೇಡಿ ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡು ರುಬ್ಕೊಳ್ಳಿ ಸ್ವಲ್ಪ ಗಟ್ಟಿನೇ ಇದ್ದರೆ ಸರಿ ಹೋಗುತ್ತೆ ತುಂಬ ನೀರಾದರೆ ಅದು ಫ್ರೇ ಆಗೋಲ್ಲ ಎಣ್ಣೆನಲ್ಲಿ ಸರಿಯಾಗಿ ದಯವಿಟ್ಟು ನನ್ನ ವಿಡಿಯೋ ಇದೆ ಫಸ್ಟ್ ನೋಡೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬೆಲ್ಲೈಕ್ನ ಒತ್ತಿ ನೋಡಿ ಈಗ ಇದು ಚೆಂದ ಫ್ರೈ ಆಗಿ ಸುಕ್ಲಿ ಎಣ್ಣೆ ಬಿಟ್ಕೊಂಡು ಬಂದಿದೆ ಇದಕ್ಕೆ ಒಂದು ಸ್ಪೂನ್ ಒಂದು ಅರ್ಧ ಅಷ್ಟು ಅರಶಿನ ಪುಡಿ ಮತ್ತು ಒಂದು ಅಷ್ಟು ಗರಂ ಮಸಾಲ ನೀವು ಸ್ಪೂನಲ್ಲಿ ಹಾಕ್ಕೊಳ್ಳಿ ನಾನು ಹಾಗೆ ಹಾಕ್ತಾ ಹಾಕ್ತಾಯಿದ್ದೀನಿ ಇಲ್ಲಿ ಹಸಿಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಒಂದು ಚೂರು ಮಾತ್ರ ಖಾರದ ಪುಡಿ ಸ್ವಲ್ಪ ಧನಿಯಾ ಪುಡಿ ಅಂದರೆ ಒಂದು ಸ್ಪೂನ್ ಅದನ್ನು ಹಾಕ್ಕೊಂಡಿದ್ದನ್ನೆಲ್ಲ ಚೆಂದಾಗಿ ಎಣ್ಣೆನಲ್ಲಿ ಸ್ಪ್ರೇ ಮಾಡ್ಕೊಳ್ಳೋಣ ಈಗ ಇದಾಗಿದೆ ಇದಕ್ಕೆ ನಾನು ಬಟಾಣಿ ನಂಗೆ ಪಲಾವ್ ಮಾಡಬೇಕು ಅನ್ನೋ ಐಡಿಯಾ ಇರಲಿಲ್ಲ ಅದಕ್ಕೆ ಬಿಸಿನೀರಲ್ಲಿ ಹಾಕಿ ಬಟಾಣಿ ನೆನೆಸ್ಕೊಂಡಿದ್ದೀನಿ ನೀವು ನಿಮ್ಗೆ ಐಡಿಯಾ ಇದ್ದರೆ ಬೆಳಗ್ಗೆನೇ ನೀವು ನೆನೆಸ್ಕೋಬೋದು ಇಲ್ಲ ನೈಟ್ ನೆನೆಸಿಡ್ಬೋದು ಸೋಯಾ ಮತ್ತು ಆಲೂಗೆಡ್ಡೆ ಬೀನ್ಸು ಹೆಚ್ಚಿಟ್ಟಿರೋ ಟೊಮೆಟೊ ಇದನ್ನು ಒಂದು ಐದು ನಿಮಿಷ ಫ್ರೈ ಮಾಡೋಣ ಇದಕ್ಕೆ ಒಂದು ಸ್ಪೂನ್ ಅಷ್ಟು ಉಪ್ಪು ಹಾಕೊಳ್ತಾ ಇದ್ದೀನಿ ಯಾಕಂದರೆ ತರಕಾರಿ ಸೋಯಾಗೆ ಉಪ್ಪಿಡಿಲಿ ಅಂತ ಇದೊಂದು ಐದು ನಿಮಿಷ ಸಾಕು ಫ್ರೈ ಮಾಡ್ಕೊಳ್ಳೋಣ ಈ ಮಳೆಗಾಲದಲ್ಲೆಲ್ಲ ತುಂಬ ಚೆಂದ ಇರುತ್ತೆ ಇದು ಪಲಾವ್ ಯಾವಾಗ ಬೇಕಾದರೂ ಮಾಡ್ಕೊಂಡು ಊಟ ಮಾಡ್ಬೋದು ಪಲಾವ್ ಎಷ್ಟು ಥರ ಮಾಡ್ಬೋದು ಈಗ ಇದಾಗಿದೆ ನಾನು ಇದಕ್ಕೆ ಅಕ್ಕಿ ಹಾಕ್ಕೊಳ್ತೀನಿ ಮೊದಲೇ ನೆನ್ಸಿ ನಾನು ಮಾಮೂಲಿ ಜೀರಾ ರೈಸ್ ಮೊದಲೇ ತೊಳೆದು ಇಟ್ಕೊಂಡಿದ್ದೀನಿ ಈಗ ಅಕ್ಕಿ ಹಾಕೊಳ್ತಾ ಇದ್ದೀನಿ ಇದಕ್ಕೆ ನಾನು ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ನೀರು ಅಳತೆ ಹಾಕ್ತೀನಿ ನಿಮಗೆ ತುಂಬ ಉದ್ರುದ್ರಾಗಬೇಕು ಅಂದರೆ ಒಂದೂವರೆ ಲೋಟ ನೀರು ಹಾಕ್ಕೊಳ್ಳಿ ಒಂದು ಲೋಟ ಅಕ್ಕಿಗೆ ಕಲ್ಲರು ಅಷ್ಟೇ ಎಷ್ಟು ಚೆಂದ ಇದೆ ನೋಡಿ ಅಷ್ಟು ಚೆಂದ ಬಂದಿದೆ ಈಗ ಇದಕ್ಕೆ ನಾನು ನೀರು ಹಾಕ್ಕೊಳ್ತೀನಿ ನಾನು ಒಂದು ಲೋಟ ಅಕ್ಕಿಗೆ ಎರಡು ಲೋಟ ನೀರು ಹಾಕ್ಕೊಳ್ತಾ ಇದ್ದೀನಿ ನೀವು ಬೇಕು ಅಂದರೆ ಒಂದೂವರೆ ಲೋಟ ಹಾಕ್ಕೊಳ್ಳಿ ನಾನೀಗ ಅಳತೆ ಪ್ರಕಾರ ನೀರು ತೊಗೊಂಡು ಬಂದಿದ್ದೀನಿ ಫಸ್ಟು ಮಿಕ್ಸಿ ಬಟ್ಲಿಗೆ ಹಾಕ್ಕೊಂಡು ನೀರು ಖಾರ ರುಬ್ಬಿತ್ತಲ್ವ ಅದಕ್ಕೆ ಮಿಕ್ಸಿ ಬಟ್ಲನ್ನ ತೊಳ್ಕೊಂಡು ಅದನ್ನು ಹಾಕ್ಕೊಳ್ತೀನಿ ಈಗ ನಿಂಬೆ ಹಣ್ಣು ತೊಗೊಂಡಿದ್ದೆ ಒಂದು ನಿಂಬೆ ಹಣ್ಣು ಹಾಕ್ಕೊಳ್ತೀನಿ ನಿಂಬೆಹಣ್ಣು ಹಾಕ್ಕೊಂಡ್ರೆ ಚೆಂದ ಇರುತ್ತೆ ಟೇಸ್ಟು ತುಂಬ ಚೆಂದಾಗಿ ಬರುತ್ತೆ ನಿಂಬೆಹಣ್ಣು ಫಸ್ಟೇ ತೊಳೆದಿಟ್ಕೊಳ್ಳಿ ನಾನು ತೊಳೆದಿಟ್ಕೊಂಡಿದ್ದೆ ಏನೇ ಪದಾರ್ಥ ಆದರೂ ತೊಳೆದು ಮಾಡ್ಕೊಳ್ಳಿ ಕ್ಲೀನಾಗಿ ಹೊರಗೆಲ್ಲ ಎಲ್ಲೆಲ್ಲ ಹಾಕಿ ತಂದಿರ್ತಾರೋ ಗೊತ್ತಿಲ್ಲ ಫಸ್ಟು ನಮ್ಗೆ ನಮ್ಮ ಆರೋಗ್ಯ ಮುಖ್ಯ ಮೊದಲೇ ನಾವೇನು ಊಟ ಮಾಡಿದ್ರು ಅದು ನಮಗೆ ಸರಿ ಹೋಗ್ತಿಲ್ಲ ಯಾಕಂದರೆ ಮೆಡಿಸನ್ ಹಾಕಿ ಬೆಳೆಯೋದಕ್ಕೆ ಆದರೆ ನಾವು ಹಾಗೆ ಎಲ್ಲ ಮಾಡಿಬಿಟ್ರೆ ಇದ್ದಿದ್ದು ಆರೋಗ್ಯ ಹಾಳಾಗುತ್ತೆ ಈಗ ನಾನು ಇದಕ್ಕೆ ಮೊದಲೇ ಉಪ್ಪು ಹಾಕಿದ್ದೆ ಈಗ ಮತ್ತೆ ಇನ್ನೊಂದು ಸಲ ನೋಡ್ತೀನಿ ಸ್ವಲ್ಪ ಸಪ್ಪೆ ಇದೆ ಉಪ್ಪು ಹಾಕ್ಕೊಳ್ತೀನಿ ಸಾಕು ಇದನ್ನು ಮುಚ್ಚಿಬಿಟ್ಟು ಒಂದು ವಿಜಿಲ್ ಕೂಗಿಸ್ಕೊಳ್ಳೋಣ ನಾನು ಇದನ್ನ ಇವಾಗ ಒಂದು ವಿಜಿಲ್ ಕೂಗಿಸ್ಕೊಳ್ತೀನಿ ಆಗಿರುತ್ತೆ ಈಗ ದೇರ್ ಹೋಗಿದೆ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ ಸ್ಮೆಲ್ಲೇ ಗಮ ಘಮ ಘಮ ಅಂತ ಇದೆ ಆಚೆ ಮೋಡ ಇರೋದಕ್ಕೂ ಈ ಥರ ಪಲಾವು ಅದೆಲ್ಲವೂ ಬಿಸಿ ಬಿಸಿ ಮಾಡಿಕೊಂಡು ತಿಂತ ಇದ್ರೆ ಆಹಾ ಈಗ ಸೋಯಾ ಪುದೀನ ಪಲಾವ್ ರೆಡಿಯಾಗಿದೆ ಒಂದು ಪ್ಲೇಟಿಗೆ ತಗೊಳ್ತೀನಿ ನೋಡಿ ಎಷ್ಟು ಉದ್ರುದ್ರಾಗಿ ಎಷ್ಟು ಚೆಂದಾಗಿ ಬಂದಿದೆ ನಾನು ಒಂದು ಲೋಟ ಅಕ್ಕಿಗೆ ಎರಡು ಲೋಟ ನೀರು ಇಟ್ಕೊಂಡಿದ್ದೆ ನಿಮ್ಗೆ ಇನ್ನೂ ಉದ್ರ ಬೇಕು ಅಂದ್ರೆ ನೀವು ಒಂದೂವರೆ ಲೋಟ ಇಟ್ಕೊಳ್ಳಿ ನೋಡಿ ಪೂರ ಎಷ್ಟು ಚೆಂದಾಗಿ ಬಂದಿದೆ ಇದೆಲ್ಲ ಒಳ್ಳೆ ಮಟನ್ ಪೀಸ್ ಕಂಡು ಕಾಣ್ತಾ ಇದೆ ಸೋಯಾ ಎಲ್ಲ ಬಿಸಿ ಬಿಸಿ ಪುದೀನಾ ಸೋಯಾ ಪಲಾವ್ ರೆಡಿಯಾಗಿದೆ ನೋಡಿ ಎಷ್ಟು ಚಂದಾಗಿ ಬಂದಿದೆ ಅನ್ನವ ಅಷ್ಟೇ ಚಂದಾಗಿ ಬೆಂದಿದೆ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಬಂದಿದೆ ಇದು ಸೋಯಾನು ಅಷ್ಟೇ ಚಂದಾಗಿ ಬೆಂದಿದೆ ತರಕಾರಿನೂ ಬೆಂದಿದೆ ಮನೆಯಲ್ಲೂ ನೀವು ಈಗ ಮಾಡಿ ತಿಂದು ನೋಡಿ ಬಿಸಿ ಮಳೆ ಬೀಳ್ತಾ ಇದ್ರೆ ಈ ಥರ ಅಡುಗೆ ಮಾಡ್ಕೊಂಡು ತಿಂತಾ ಇದ್ರೆ ಹೊಟ್ಟೆ ತುಂಬೋದೇ ಗೊತ್ತಾಗಲ್ಲ ಹಾಗಿರುತ್ತೆ ದಯವಿಟ್ಟು ನನ್ನ ವಿಡಿಯೋ ನೋಡೋರೆಲ್ಲ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ನಿಮಗೆ ಬೇಕು ಅಂದರೆ ಮೊಸರು ನಾನು ಸಹ ತಿನ್ಬೋದು ನಾನು ಇವತ್ತು ಮೊಸರು ಬಜ್ಜಿ ಮಾಡಿಲ್ಲ ಎಲ್ಲರಿಗೂ ಆಯುರ ಆರೋಗ್ಯ ಕೊಟ್ಟು ಕೊಡಲಿ ಮನೇಲ ನೆಮ್ಮದಿ ಕೊಡಲಿ ಅಂತ ಬೇಡ್ಕೊಳ್ತೀನಿ ಥ್ಯಾಂಕ್ ಯು